ರಾಜಕೀಯ, ಇದು ಕಲಿಯುಗದ ರಾಜಕೀಯ. ಜನ ಮರುಳು ಜಾತ್ರೆ ಮರುಳು ಎಂಬಂತೆ ಪ್ರಾಮಾಣಿಕ ಮುಗ್ಧ ಜನರನ್ನ ಮರಳು ಮಾಡಿ ಅವರ ಕೈ ಬೆರಳನ್ನೇ ಅವರ ಕಣ್ಣಲ್ಲಿ ಚುಚ್ಚಿ ಆಟ ಆಡಿಸುವ ರಾಜಕೀಯ. ನಾನ್ಯಾರು ಗೊತ್ತಾ? ಅಷ್ಟ ದಿಕ್ಪಾಲಕರ ದಿಕ್ಕಿಟ್ಟು ತಲೆಯಿಟ್ಟ ದಿಟ್ಟಗಾರ, ಅಟ್ಟಹಾಸದಿ ಮೆರೆಯುತ್ತಿರುವ ಮುಕ್ಕೋಟಿ ಅಮರರನ್ನ ಕಟ್ಟಾಳಿ ಬಾಳುವ ಪಟ್ಟಗಾರ, ಇಷ್ಟಾರ್ಥ ಸಲ್ಲಿಸುವ ಒಂಬತ್ತು ಗ್ರಹಗಳನ್ನ ಬಿಂಬಗೆದು ಆಡಿಸುವ ಪಾವಾಂಬರ ಪಾಲಾಕ್ಷ, ಪರಶಿವನ ಕೈಲಾಸ ಪರ್ವತವನ್ನೇ ಬಡಿದೆತ್ತಿ ಆಡಿಸಿದ ಭಕ್ತಿ ಭಂಡಾರ ಅದೇ ಈ ಎಂ ಎಲ್ ಎ ಶಕ್ತಿ ಪ್ರಸಾದ್. ಇದು ಪ್ರಜಾಪ್ರಭುತ್ವ ಯುಗ. ಪ್ರಜೆಗಳೇ ಪ್ರಭುಗಳು. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳೇ ಆರಿಸಿದ ಪ್ರತಿನಿಧಿಗಳು ಜನಪ್ರತಿನಿಧಿಗಳು. ಇದೇ ಪ್ರಾತಿನಿಧ್ಯದ ಉದ್ದೇಶವನ್ನು ಇಟ್ಕೊಂಡು ಜನರ ಸೇವೆ ಮಾಡಬೇಕೆಂದು ಕಂಕಣಬದ್ಧರಾಗಿ ನಿಂತಿರುವವರು ಅಂದಿನ ರಾಜಕಾರಣಿಗಳು. ಆದ್ರೆ ಇದು ಕಲಿಯುಗ, ಕಾಳ ಧನಿಕರ ಯುಗ.
ಈಗಿನ ಲೆಕ್ಕಾಚಾರವೇ ಬೇರೆ. ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರುವ ಸುವ್ಯವಸ್ಥೆಯನ್ನ ಹಾಳು ಮಾಡಿ ಜನರನ್ನ ತನ್ನ ಕೈಗೊಂಬೆಯಂತೆ ಆಡಿಸುವ ರಾಜಕಾರಣಿಗಳು ಇಂದಿನ ರಾಜಕಾರಣಿಗಳು. ಅಂದ್ರೆ ನಾನು. ಆದ್ರೂ ಜನರ ಕಣ್ಣಿಗೆ ನಾನೊಬ್ಬ ಪರಮಾತ್ಮನಂತೆ, ಆದ್ರೆ ಅವರ ಬೆನ್ನ ಹಿಂದೆ ನಾನೊಬ್ಬ ಅವರ ಪಾಲಿನ ಭೂತಾತ್ಮ ನಾನು. ಈ ಭೂಗತ ಲೋಕದಲ್ಲಿ ಸ್ಮಗ್ಲಿಂಗ್ ಎಂಬ ಸಾಮ್ರಾಜ್ಯವನ್ನ ಕಟ್ಟಿ ದೊರೆಯಾಗಿ ಆಳುತ್ತಿರುವ ಖತರ್ನಾಕ್ ಖಳನಾಯಕ ಈ ಎಂ ಎಲ್ ಎ ಶಕ್ತಿ ಪ್ರಸಾದ್. ಆದ್ರೆ ನನ್ನ ಬಲಗೈ ಬಂಟನಾಗಿ ನನ್ನೆಲ್ಲ ವ್ಯವಹಾರಗಳನ್ನು ನೋಡಿಕೊಳ್ಳುತ್ತಿದ್ದ ಎಂಟೋಲಿಯಿಂದ ಯಾರೋ ನಿನ್ನೆ ಸಹ್ಯಾದ್ರಿ ಬೆಟ್ಟದಲ್ಲಿ ಕೊಲೆ ಮಾಡಿ. ಲೇ ಬದ್ಮಾಶ್ ನನ್ನ ಮಕ್ಕಳ್ರ, ನೀವು ಯಾರೇ ಆಗಿರಿ, ನಿಮ್ಮನ್ನ ಪತ್ತೆ ಹಚ್ಚಿ ಇದೇ ನನ್ನ ಬಂದೂಕಿನಿಂದ ನಿಮ್ಮನ್ನ ಬರ್ಬರವಾಗಿ ಕೊಂದು ನಿಮ್ಮ ಒಂದೊಂದು ಅಂಗಾಂಗಗಳನ್ನ ಅಷ್ಟ ದಿಕ್ಕುಗಳಿಗೆ ಅರ್ಪಿಸದೇ ಬಿಡಲಾರ. ಲೇ ಮಕ್ಕಳ, ಇನ್ನು ಮುಂದೆ ಶುರುವಾಗಲಿದೆ ಈ ಶಕ್ತಿ ಪ್ರಸಾದನ ಖಳನಾಯಕನ ಕಾರಸ್ಥಾನದ ಆರ್ಭಟ.